22nd petition dispose ಆಗಿತ್ತು ಸರ್, ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ.
hmm ಹಾ,
ಅದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಂದಿತ್ತಂತೆ ಸರ್ ಪೊಲೀಸ್ಗೆ. ಅದಕ್ಕೆ ನನ್ನ ಅರೆಸ್ಟ್ ಮಾಡಿ ಶಿವಮೊಗ್ಗ ಜೈಲಿಗೆ ಹಾಕಿದ್ರು ಸರ್.
ಯೂಟ್ಯೂಬ್ ಅಲ್ಲ, ಯಾವ್ದಕ್ಕೆ?
ಸರ್, ಆ ಕೋರ್ಟ್ ಹಾಲಲ್ಲಿ ನಾನು ಲೋಕಾಯುಕ್ತ ಕೇಸ್ ಮಾಡಿದ್ದೀನಿ ಪೊಲೀಸ್ ಮೇಲೆ ಅಂದಕ್ಕೆ ಅದು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನನ್ನ ಅರೆಸ್ಟ್ ಮಾಡಿ.
ನೀವು ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀರಾ?
ನಾನು ಹಾಕಿಲ್ಲ ಸರ್, ಅದು ಲೈವ್ ಅಲ್ಲಿ ಬರುತ್ತೆ ಸರ್, ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಬರುತ್ತೆ ಸರ್.
ಯಾವುದು ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ? ಈ ಕೋರ್ಟ್ದ?
ಈ ಕೋರ್ಟ್ ಹಾಲ್ ಸರ್.
ಆಯ್ತು, ಏನಾಯ್ತು ಅದಕ್ಕೆ?
ಅದಕ್ಕೆ ನೋಡಿದ್ತೀನಿ ಹೈಕೋರ್ಟಲ್ಲಿ ಹೋಗಿ ಇಲ್ಲಿ ಪೊಲೀಸ್ ಮೇಲೆಲ್ಲ ಹೇಳ್ತೀನಿ ಅಂತೇಳಿ ನನಗೆ ಹೊಡೆದ್ಬಿಟ್ಟು DYSP Sagar sir
Yes sir,
ಹೊಡೆದ್ಬಿಟ್ಟು ಸರ್ ನನಗೆ.
ಕೇಸ್ ಹಾಕಿದ್ದೀರಾ?
ನಾನು ಹಾಕಿಲ್ಲ ಸರ್.
ಅಲ್ಲ, ಈಗ ಏನ್ ಹಾಕಿದ್ದೀರಾ?
ಸರ್, ಅದು 6961 petition number 6964 ಎರಡು ವಿಡ್ರಾಲ್ ಆಗಿದೆ ಸರ್.
ಹಾ, ಇವತ್ತು ವಿಡ್ರಾಲ್ಗೆ ಬಂದಿದ್ಯಾ?
ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತೇಳಿ ಲಿಬರ್ಟಿ ಕೊಟ್ಟಿದ್ರಿ ಸರ್ ನೀವು 22nd.
ಹಾ,
ನಾನು ಕೋರ್ಟಿಂದ ಹೊರಗಡೆ ಹೋಗ್ತಿದ್ದಂಗೆ ನಾನು ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನಾನು ಗಾಂಜಾ ಕೇಸ್ ಅಂತೇಳಿ ಅರೆಸ್ಟ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನೋ ಸೆಕ್ಷನ್ ಸೇರಿಸ್ಬಿಟ್ಟು ನನಗೆ ಇದು ಮಾಡಿದ್ದಾರೆ ಸರ್. ರಿವಾಲ್ವರ್ ಇಟ್ಬಿಟ್ಟು ಎನ್ಕೌಂಟರ್ ಮಾಡ್ತೀನಿ ಅಂತೇಳಿ ನಾನು ಸಸ್ಪೆಂಡ್ ಮಾಡಿದ್ದಾರೆ ಸರ್. ಇವತ್ತು ಸರ್ ನಾನು ಗೌರ್ಮೆಂಟ್ ಎಂಪ್ಲಾಯಿ ಸರ್, KPTCL sir,
ಸಸ್ಪೆಂಡಾ? ಯಾವ government employee? KPTCL ಅಲ್ಲ, ಏನ ಕೆಲಸ ಮಾಡ್ತಾ ಇದ್ದೀರಾ?
assistant engineer sir.
ನೀವೇನು ಕೇಸ್ ಹಾಕಿದಿರಿ?
ಸರ್, ನನ್ನ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್.
ಮದುವೆ ಫಿಕ್ಸ್ ಆಗಿ ಆಯ್ತು.
ಎಸ್ ಸರ್. ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್. MLA ಕಡೆಯವರು, ಕಾಂಗ್ರೆಸ್ MLA plus ಈ ಪೊಲೀಸ್ ಎಲ್ಲ ದುಡ್ಡು ಕೇಳಿಸಿದ್ರು ಸರ್.
ಹಾ,
ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್. ಅದಕ್ಕೆ ನೀನು ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ನಾನು ಆ ಊರಲ್ಲಿ ಇರಕ್ ಬಿಡ್ತಾ ಇಲ್ಲ ಸರ್. ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತಿದ್ದೀನಿ ಸರ್, ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್. ಅದಕ್ಕೆ ನಾನು
ಹಾ, ಅದು ಆಲ್ ರೈಟ್. ನೀವು ವಿಡ್ರಾ ಮಾಡಿದ್ದು, yes, what is this problem Jagadish?
Sir ಈಗ 107 ಅಂತ ಏನೋ ಹಾಕಿದಾರಂತೆ ಸರ್. ಸುಮ್ಮನೆ ಫಾಲ್ಸ್ ಕಂಪ್ಲೇಂಟ್ ಆಗ್ತಾನೆ ಇದಾರೆ ಸರ್. ಆಮೇಲೆ ಏನೋ ರೌಡಿ ಶೀಟರ್ ಆಗ್ತಾರಂತೆ ಸರ್. ನಾಳೆ ನನಗೆ ನೀವು ಬನ್ನಿ ಬನ್ನಿ ಅಂತ ನಾನು ಹೆಂಡತಿ ಫೋನ್ ಮಾಡ್ತಾ ಇದ್ದಾರೆ ಸರ್.
ಯಾವ police station?
Sir Sagara sir, DYSP Gopalakrishna Naik ಅಂತ ಹೇಳಿ ಸರ್. ಅದನ್ನ sir ನಾನು ಜೈಲಲ್ಲಿ ವಿಡಿಯೋ ಮಾಡಿಸಿದ್ದೀನಿ ಸರ್.
Is telling the name also, so ask him to encourage restraint or will haul him up.
ನಾವು ಹೊಡೆದ
ಇಲ್ಲಿ ನೋಡ್ಬಿಟ್ಟು if this is the allegation, allegation is correct, he will face the music.
ಸ್ವಾಮಿ, ನಾನು ಕೋರ್ಟಲ್ಲಿ ಬಿಟ್ಟು ಹೋಗಲ್ಲ ಸ್ವಾಮಿ, ನಾನು ಕಾಪಾಡಿ.
ಕೋರ್ಟಲ್ಲಿ ಬಿಟ್ಟು ಹೋಗಲ್ಲ.
ನಾನು ಇಲ್ಲೆಲ್ಲಾದ್ರೂ ಸೇವ್ ಮಾಡಿ
ವೆಯ್ಟ್ ವೆಯ್ಟ್, ಇಲ್ಲೇ
ಹೊರಗೋದ್ರೆ ನಾನು ಹೊಡಿತಾರೆ ಇಲ್ಲ ಸರ್.
KPTCL ಹೋಗಿ ನೀವು ಕೆಲಸ ಮಾಡ್ತಾ ಇಲ್ವಾ?
ನಾನು ಸಸ್ಪೆಂಡ್ ಮಾಡಿಸ್ಬೇಕಂತ ಮಾಡಿದಾರೆ ಸರ್. ಏನಾಗಿದೆ ಗೊತ್ತಾಗ್ತಿಲ್ಲ ಸರ್. ಹೊರಗಡೆ ಮತ್ತೇನಾರು ರೌಡಿ ಶೀಟರ್ ಆಗ್ತಿದಾರೆ ಸರ್ ನಾಳೆ. ನೀನ್ ಬರ್ಬೇಕು ಇಲ್ಲಿಗೆ.
Don't worry, I told him. ಅಲ್ಲಿ ಅದ್ಯಾವ್ದು ಮ್ಯಾಟ್ರ್ ವಿಡ್ರಾ ಆಗಿರೋದು, ಮತ್ತೆ ಕೇಸ್ ಹಾಕ್ಲಿಲ್ವಾ ನೀವು ಅದಾದ್ಮೇಲೆ?
ಇಲ್ಲ ಸರ್, ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಇದ್ದೆ ಸರ್. ಅಲ್ಲಿಂದ ನನಗೆ
ಆಯ್ತು, ಆಮೇಲೆ ಕೇಸ್ ಹಾಕ್ಲಿಲ್ವಾ ಮತ್ತೆ?
ಇಲ್ಲ ಸರ್, ಹಾಕಿಲ್ಲ ಸರ್. ನೀವು ಎಂಗೇಜ್ ಮಾಡಿದೀನಿ sir counsel.
He asked me to file, but the file was here. But then by next day only they took him into custody. They have put NDPS, my lords, 18(1). So, and then he says that they've taken signature in blank sheets.
Who the police?
Police. He says the name.
Door close ಮಾಡ್ಬಿಟ್ಟು ಹೊಡಿತಾರೆ ಸರ್. ಎಲ್ಲದನ್ನು ಇದು ಮಾಡಿದೀನಿ
He has marked.
ಆಯ್ತಾಯ್ತು, ಈಗ ಏನು ಬಿಚ್ಚಕ್ ಹೋಗ್ಬೇಡಿ.
ಜೈಲಲ್ಲಿ ವಿಡಿಯೋ ಮಾಡಿಸಿದೀನಿ ಸರ್. ನಾನು ಜೈಸಿ ಕೊಟ್ಟ ತಕ್ಷಣ ನನ್ DYSP ಹೊಡೆದಿದ್ದಾರೆ ಅಂತೇಳಿ ಇದು ಮಾಡ್ಸಿದೀನಿ ಸರ್.
ಏನ್ ವಿಡಿಯೋ ಮಾಡಿಸಿದ್ದೀರಾ?
ಎಲ್ಲರೂ ಹೇಳಿದ್ರೆ ನೀನ್ ಮತ್ತೆ ಎನ್ಕೌಂಟರ್ ಮಾಡ್ತೀನಿ ಅಂತ ರಿವಾಲ್ವರ್ ಇರ್ತಾರೆ ಸರ್ ನನಗೆ.
All this is being recorded. So let the DYSP beware of all this. If he has really behaved like this, I will definitely direct action.
ಹೆಂಗ್ ಬೇಕು ಹಂಗೆ
Yes.
ನೀವು ವಿಡ್ರಾ ಮಾಡಿದ್ ಮತ್ತೆ ಕೇಸ್ ಹಾಕಿಲ್ವಾ? Why? Why have not filed?
He was not there, my lords, afterwards.
All right, if and if
ನಾನು ಇಲ್ಲಿ
And the file is here at the court.
it is to be file is in the court hall, why?
Because they say that in the scrutiny, it is here only in the court hall, that's what they have told it.
Yeah, madam, scrutiny.
Withdrawal ಇನ್ನ ಹೋಗಿರಲ್ಲ.
Just check.
That's it.
We'll see, yes.
ನಮ್ ಪರ್ಸು, ಮೊಬೈಲ್ ಎಲ್ಲ ಕಸ್ಕೊಂಡಿದ್ದಾರೆ ಸರ್.
Tomorrow. ಈಗೇನ್ ಮಾಡಕ್ಕಾಗಲ್ಲ, ನಾಳೆ ಬೆಳಗ್ಗೆ.
ಮೊಬೈಲ್ ಎಲ್ಲ ಎವಿಡೆನ್ಸ್ ಎಲ್ಲ ಡಿಲೀಟ್ ಮಾಡ್ಬೇಕಂತೇಳಿ ಮೊಬೈಲ್ ಎಲ್ಲ ಸರೆಂಡರ್ ಮಾಡ್ಕೊಂಡಿದ್ದಾರೆ ಸರ್.
ನಾಳೆ Jagadish, look into it, yes. ನಿಮ್ದು ವಿಡ್ರಾ ಇಲ್ಲ. ಇರಿ ಸರ್, ಎಸ್.